Davanagere ಜಿಲ್ಲೆಯ ಹರಿಹರ ತಾಲೂಕಿನ ಸಾರಥಿ ಗ್ರಾಮದಲ್ಲಿ ಸಾರಥಿ ಗ್ರಾಮಸ್ಥರ ಹಿತರಕ್ಷಣಾ ಸಮಿತಿ ಹಾಗೂ ಹೊಯ್ಸಳ ಮಂಜುನಾಥ್ ವೇದಿಕೆ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಸಮಾರಂಭ ಹಾಗೂ ಒಳ ಮೀಸಲಾತಿ ವಿಜಯೋತ್ಸವವನ್ನು ಆಚರಿಸಲಾಯಿತು. ಸರ್ಕಾರಿ ಪ್ರೌಢಶಾಲೆ ಮೈದಾನದಲ್ಲಿ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ದಲಿತ ಸಮಾಜದ ಹಾಗೂ ಕಾಂಗ್ರೆಸ್ ಪಕ್ಷದ ಮಾಜಿ ಸಚಿವರಾದ ಎಚ್ ಅಂಜನಪ್ಪ, ತಾಲೂಕಿನ ಜನಪ್ರಿಯ ಶಾಸಕರಾದ ಬಿಪಿ ಹರೀಶ್, ಮಾಜಿ ಶಾಸಕರಾದ ಎಸ್ ರಾಮಪ್ಪ, ಮಾಜಿ ಶಾಸಕರಾದ ಎಸ್ಎಚ್ ಶಿವಶಂಕರ್, ಮೈನಾ ಚಿತ್ರದ ನಾಯಕ ನಟ ಚೇತನ್ ಹಾಗೂ ತಾಲೂಕಿನ ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ವರದಿ ಸೈಯದ್ ಶಾಮೀರ್, AB News Kannada, Davanagere.
ನೀಡಲಿದ್ದಾರೆ. ಇದೀಗ ಈ ಅತ್ಯುತ್ತಮ ಕಾರ್ಯಕ್ರಮಕ್ಕೆ ಉದ್ಘಾಟನೆಯ ರೂಪದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡ್ತಾ ಇದ್ದಾರೆ ಸನ್ಮಾನ್ಯ ಬಿಪಿ ಹರೀಶ್ ರವರು, ಶಾಸಕರು, ಹರಿಹರ ವಿಧಾನಸಭಾ. ಇರುವಂತ ಗಣ್ಯಮಾನ್ಯರನ್ನ ಬಿಟ್ಟು ದಯಮಾಡಿ ಉಳಿದವರು ಸಹಕರಿಸಬೇಕಾಗಿ ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೇವೆ. ವೇದಿಕೆಯ ಮುಂಭಾಗದಲ್ಲಿ ಸರ್ವ ಸಹೃದಯರಿಗೆ ಆಸನದ ವ್ಯವಸ್ಥೆ ಇದೆ. ದಯಮಾಡಿ ಪ್ರೀತಿಯಿಂದ ಅದನ್ನ ಅಲಂಕರಿಸಬೇಕು. ಮುಂದಿನ ಕಾರ್ಯಕ್ರಮಕ್ಕೆ ಬಹಳ ಆತ್ಮೀಯವಾಗಿ ಅನುವು ಮಾಡಿಕೊಡ್ಬೇಕು ಅಂತ ಸರ್ವರಲ್ಲೂ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ.